ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಇಪ್ಪತ್ತಾರು ಮುಗ್ಧ ನಾಗರಿಕರನ್ನು ಕೊಂದ ಪಹಲ್ಗಾಮ್ ದಾಳಿಯ ಮುಖ್ಯ ರೂವಾರಿ ನಿನ್ನೆ ಹತನಾಗಿದ್ದಾನೆ. Operation Mahadev ಹೆಸರಿನಲ್ಲಿ ನಡೆದ ಈ ಕಾರ್ಯಾಚರಣೆಯಲ್ಲಿ ಭಾರತದ ಭದ್ರತಾ ಪಡೆ ಸಿಬ್ಬಂದಿ ಈತನ ಬಲಿ ಪಡೆದಿದೆ. ಶ್ರೀನಗರದ ಹೊರವಲಯದ ದಾಚಿಗಾಮ್ನಲ್ಲಿ ಈ Operation Mahadev ನಡೆದಿದೆ. ಭದ್ರತಾ ಪಡೆ ಸಿಬ್ಬಂದಿ ಸೋಮವಾರ ಈ ಕಾರ್ಯಾಚರಣೆ ನಡೆಸಿ ಪಹಲ್ಗಾಮ್ ದಾಳಿಯ ರೂವಾರಿ ಸೇರಿದಂತೆ ಪಾಕಿಸ್ತಾನದ ಇತರ ಮೂವರು ಉಗ್ರರನ್ನ ಹೊಡೆದುರುಳಿಸಿದ್ದಾರೆ. ಮೃತಪಟ್ಟಿರುವ ಈ ಉಗ್ರರನ್ನು ಹಸೀಂ ಮುಸಾ ಅಲಿಯಾಸ್ ಸುಲೇಮಾನ್, ಪಾಕಿಸ್ತಾನದ ಯಾಸೀರ್ ಹಾಗೂ ಅಬು ಹಮ್ಜಾ ಎಂದು ಗುರುತಿಸಲಾಗಿದೆ. ಉಗ್ರ ಹಸೀಂ ಅಲಿಯಾಸ್ ಸುಲೇಮಾನ್ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದಿದ್ದ ಭಯೋತ್ಪಾದಕ ದಾಳಿಯ ರೂವಾರಿಯಾಗಿದ್ದ ಎಂದು ಭದ್ರತಾ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರರು ಬಳಸಿದ್ದ ಸಾಧನವನ್ನೇ ಹೋಲುವ ಟೆಕ್ನಿಕಲ್ ಸಿಗ್ನಲ್ ಪತ್ತೆಯಾದ ಹಿನ್ನೆಲೆಯಲ್ಲಿ ಮುನ್ನಾರ್ ಗ್ರಾಮ ಹಾಗೂ ಹರ್ವನ್ ಅರಣ್ಯ ಪ್ರದೇಶದಲ್ಲಿ ಭದ್ರತಾ ಪಡೆಯ ವಿಶೇಷ ಘಟಕದ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿದ್ರು. ಈ ವೇಳೆ ಗುಂಡಿನ ಚಕಮಕಿ ನಡೆದಿದ್ದು ಮೂವರು ಉಗ್ರರು ಮೃತರಾಗಿದ್ದಾರೆ. ದರ್ಶನ್ ಅಭಿಮಾನಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಟಿ ಹಾಗೂ ಮಾಜಿ ಸಂಸದೆ ರಮ್ಯಾ ದರ್ಶನ್ ಅಭಿಮಾನಿಗಳ ವಿರುದ್ಧ ದೂರು ನೀಡಿದ್ದಾರೆ. ಕೆಟ್ಟ ಕಾಮೆಂಟ್ಸ್ಗಳು ಹಾಗೂ ಥ್ರೆಟನಿಂಗ್ ಹಾಕಿದ್ದಂತಹ ನಲವತ್ಮೂರು ಅಕೌಂಟ್ಗಳ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ ರಮ್ಯಾ. ಡಿ ಫ್ಯಾನ್ಸ್ಗಳ ವಿರುದ್ಧ ದೂರು ದಾಖಲಿಸಿರುವ ರಮ್ಯಾಗೆ ಚಿತ್ರರಂಗದ ದೊಡ್ಮನೆ ಬೆಂಬಲ ಸೂಚಿಸಿದೆ. ಶಿವರಾಜ್ ಕುಮಾರ್ ರಮ್ಯಾ ಪರ ನಿಂತಿದ್ದಾರೆ. ರಮ್ಯಾ ಪರವಾಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ತಮಗೆ ಬೆಂಬಲ ವ್ಯಕ್ತಪಡಿಸಿರುವ ಶಿವರಾಜ್ ಕುಮಾರ್ ಅವರಿಗೆ ರಮ್ಯಾ ಧನ್ಯವಾದ ತಿಳಿಸಿದ್ದಾರೆ. ರಮ್ಯಾ ಅವರಿಗೆ ದರ್ಶನ್ ಅಭಿಮಾನಿಗಳಿಂದ ಕೆಟ್ಟ ಕಾಮೆಂಟ್ಸ್ಗಳು ಬಂದಿತ್ತು, ಬೆದರಿಕೆಯ ಸಂದೇಶಗಳು ಬಂದಿತ್ತು. ಈ ಸಂಬಂಧ ಸುಮಾರು ನಲವತ್ಮೂರು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳ ವಿರುದ್ಧ ಕೇಸ್ ದಾಖಲು ಮಾಡಿದ್ದಾರೆ ರಮ್ಯಾ. ರಾಜಧಾನಿ ಬೆಂಗಳೂರಿನಲ್ಲಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿಯಾಗಿದೆ. ಡೆಂಗ್ಯೂ ಹಾವಳಿಯನ್ನು ನಿಯಂತ್ರಿಸಲು ಬಿಬಿಎಂಪಿ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಅಧಿಕಾರಿಗಳಿಗೆ ಆದೇಶಿಸಿದ್ದಾರೆ. ಬಿಬಿಎಂಪಿ ಮುಖ್ಯ ಕಚೇರಿಯಲ್ಲಿ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ ಅವರು, ಒಂದು ವಾರದಲ್ಲಿ ಅರವತ್ತೊಂಬತ್ತು ಪ್ರಕರಣಗಳು ಪತ್ತೆಯಾಗಿದೆ. ಜುಲೈ ತಿಂಗಳಿನಲ್ಲಿ ನಾನೂರ ನಲವತ್ತೆರಡು ಪ್ರಕರಣಗಳು ವರದಿಯಾಗಿದೆ. ಈ ಸಂಬಂಧ ಲಾರ್ವಾ ಉತ್ಪತ್ತಿ ಹಾಗೂ ಸೊಳ್ಳೆ ಇರುವ ತಾಣಗಳನ್ನು ಗುರುತಿಸಿ ಔಷಧಿ ಸಿಂಪಡಿಸುವಂತೆ ಅವರು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ನಾಗರಿಕರಲ್ಲಿ ಜಾಗೃತಿ ಮೂಡಿಸಲು ಸ್ವಯಂ ಸೇವಕರನ್ನು ನಿಯೋಜಿಸುವಂತೆ ಕೂಡ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ ಬಿಬಿಎಂಪಿ ಮುಖ್ಯ ಆಯುಕ್ತರು.
ವೀಕ್ಷಕರೇ, Dharmasthala ದ ಹೂತಿಟ್ಟ ಶವಗಳ ಪ್ರಕರಣ ಕುತೂಹಲದ ಘಟ್ಟ ತಲುಪಿದೆ. ನಿನ್ನೆ ಸಾಕ್ಷಿ ದೂರುದಾರನಾಗಿರುವ ಅನಾಮಿಕ ವ್ಯಕ್ತಿ, ಈತನಿಗೆ ಭೀಮಾ ಅನ್ನುವ ಕಾಲ್ಪನಿಕ ಹೆಸರನ್ನ ಕೊಡಲಾಗಿದೆ. ಈ ಅನಾಮಿಕ ವ್ಯಕ್ತಿ ಪೊಲೀಸರಿಗೆ ಶವಗಳನ್ನ ಹೂತಿರುವ ಜಾಗಗಳನ್ನ ತೋರಿಸಿದ್ದಾರೆ. ಸುಮಾರು ಹದಿಮೂರು ಕಡೆ ಜಾಗಗಳನ್ನ ಗುರುತಿಸಲಾಗಿದೆ. ಈ ವಿಷಯ ಸಹಜವಾಗಿಯೇ ಜನರಲ್ಲಿ ಕುತೂಹಲ ಮೂಡಿಸಿದೆ ಮತ್ತು ಹಲವಾರು ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಇದೊಂದು ಕಡೆ ಆದರೆ ಮತ್ತೊಂದೆಡೆ ಈ ದಿನ Dharmasthala ದಲ್ಲಿ ಏನೆಲ್ಲ ನಡೆಯಬಹುದು ಅನ್ನುವಂತಹ ಕುತೂಹಲ ಮೂಡಿದೆ. Dharmasthala ಕ್ಕೆ ಸಂಬಂಧಿಸಿದಂತೆ ಬಿಗ್ breaking news ಇವತ್ತು ಹೊರಬರಬಹುದಾ ಅನ್ನುವಂತಹ ಕುತೂಹಲ ಸಾರ್ವಜನಿಕರಲ್ಲಿ ಮೂಡಿದೆ. ಇಂದು ಆ ಸಮಾಧಿಗಳನ್ನ ಅಗೆಯುವಂತಹ ಕಾರ್ಯಾಚರಣೆ ನಡೆಸ್ತಾ ಇದೆ ಎಸ್ಐಟಿ ಅನ್ನುವಂತಹ ಒಂದು ಮಾಹಿತಿ ಇದೆ. ಮತ್ತೊಂದು ಮೂಲದ ಪ್ರಕಾರ ಇಂದು ಮತ್ತೆರಡು ಜಾಗಗಳನ್ನ ಭೀಮಾ ತೋರಿಸಲಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ನೇತ್ರಾವತಿ ನದಿಯ ಆಸುಪಾಸಿನಲ್ಲಿರುವ ಅರಣ್ಯಗಳ ನಡುವೆ ಭೀಮಾ ತಾನು ಶವಗಳನ್ನು ಹೂತಿರುವ ಜಾಗಗಳನ್ನ ಬಹಳ ನಿಖರವಾಗಿ ತೋರಿಸಿದ್ದಾರೆ ಎಸ್ಐಟಿ ತಂಡಕ್ಕೆ. ಸುಮಾರು ಹತ್ತು ಹನ್ನೊಂದು ವರ್ಷ ಭೀಮಾ ಈ Dharmasthala ದ ಪ್ರಾಂತ್ಯದಲ್ಲೇ ಇರಲಿಲ್ಲ. ಆದರೂ ತಮ್ಮ ನೆನಪಿನ ಶಕ್ತಿಯ ಬಲದೊಂದಿಗೆ ಎಸ್ಐಟಿ ಅವರಿಗೆ ನಿಖರವಾಗಿ ಆ ಜಾಗಗಳನ್ನ ತೋರಿಸ್ಕೊಟ್ಟಿದ್ದಾರೆ. ಎಸ್ಐಟಿ ಅವರು ಆ ಸ್ಥಳಗಳಿಗೆ ನಂಬರ್ ಅನ್ನ ಕೂಡ ಕೊಟ್ಟಿದ್ದಾರೆ, ಮಾರ್ಕ್ ಮಾಡಿದ್ದಾರೆ ಆ ಜಾಗಗಳನ್ನ. ಆ ಜಾಗಗಳಿಗೆ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ಇಂದಿನ ಬೆಳವಣಿಗೆ ಏನೆಲ್ಲ ಆಗಲಿದೆ, ಯಾವ ರೀತಿಯ ಮಾಹಿತಿ ಹೊರಬರುತ್ತೆ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.